ಯಾರ್ದು ಫೋಟೋ? ಅನಂತ ಪ್ರಕಾಶ್. ಅವ್ರು ಕಿರಾಯಿ ಹಾಕ್ಸ್ಬಿಟ್ಟರು. ಆತ್ಮದ ಆತ್ಮದ ಹತ್ತನೇ ಹತ್ತು ಸಾವಿರ ಹಾಕಿದ್ ಫೈನ್ ಇದು ಹತ್ತು ಸಾವಿರ ಬೆಟ್ಟ ಹಾಕಿದ್ ಹತ್ತನೇ ಹಿಡ್ಬಿಟ್ರೆ ಸರ ನೀವು ಅಂತ. ಹಾ, ಹತ್ತನೇ ಹಾಕಿದ್ ಹತ್ತು ಸಾವಿರ. ಫಸ್ಟ್ನೇ ರೌಂಡ್ಗೆ ಫಸ್ಟ್ನೇ ರೌಂಡ್ ಇರ್ತಿಲ್ಲ.
ನೀರು ನೀರು ಕೊಡಪ್ಪ.
ಎಲ್ರಿಗೂ ನಮಸ್ಕಾರ. ಈ ದಿನ ಸಂಕ್ ಎಲ್ರಿಗೂ ಮೊದಲಿಗೆ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ದಿನ ರಾಸುಗಳ ಓಟನ್ನ ಓಟದ ಸ್ಪರ್ಧೆಯನ್ನು ಈಗಾಗಲೇ ಮುಗಿಸಿದ್ವಿ. ಗಾಂಧಿನಗರ ಗಾಂಧಿನಗರ ಕೂಡ ಹಳ್ಳಿ ಗಾಡಿನ ಸೊಗಡನ್ನ ಬಿಡದೆ ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಕೂಡ ಈ ಸಂಕ್ರಾಂತಿ ಹಬ್ಬ ಆಗಲಿ ಎಲ್ಲ ರೀತಿಯ ಹಬ್ಬಗಳನ್ನು ನಾವು ಆಚರಣೆ ಆಚರಣೆ ಮಾಡಿಕೊಂಡು ಬರ್ತಾ ಇರೋದು ಗಾಂಧಿನಗರ. ನಮ್ಮ ಎಲ್ಲ ಸುತ್ತಮುತ್ತಲು ಗೋವಿನಗರ, ಕುಂಬಾರಪಾಳ್ಯ ಎಲ್ಲ ಸೇರಿ ಒಟ್ಟಾಗಿ ನಾವು ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಈ ಹಬ್ಬದ ಪ್ರಯುಕ್ತ ನಿನ್ನೆ ಸಂಜೆ ಆ ದೇವರುಗಳಿಗೆ, ಗಂಗಮ್ಮ ದೇವರು, ರಣಬೇರಮ್ಮನಿಗೆ, ಮಾರಮ್ಮನಿಗೆ, ದೇವ ದೇವರು ದೇವತೆಗಳಿಗೆ ದೀಪೋತ್ಸವದಿಂದ ಪ್ರಾರಂಭ ಆಗಿ ನಿನ್ನೆ ಸಂಜೆ ದೀಪೋತ್ಸವ ಮುಗೀತು. ಬೆಳಿಗ್ಗೆ ಊರು ಬಾಗಿಲಿಗೆ ಪೂಜೆ ಮಾಡ್ಕೊಬಂದು ಈಗ ಗಂಗಲ್ ಪೂಜೆ ಮಾಡಿ ಎತ್ತುಗಳನ್ನ ಓಡಿಸುವಂತ ಒಂದು ಕಾರ್ಯಕ್ರಮ ಕೂಡ ಮುಗ್ದಿದೆ. ಈ ಯಾವುದೇ ಗ್ರಾಮೀಣ ಭಾಗದಲ್ಲಿ ಕೂಡ ಈಗ ಈ ಸಂಕ್ರಾಂತಿ ಹಬ್ಬ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾ ಒಗ್ಗಟ್ಟಿಲ್ಲದೆ ಎಲ್ಲ ನಶಿಸೋಗ್ತಾ ಇರುವಂತ ಸಂದರ್ಭದಲ್ಲಿ ಗ್ರಾಮೀಣ ಸೊಗಡಿನ ಹಬ್ಬವಾದ ಸಂಕ್ರಾಂತಿ ಹಬ್ಬವನ್ನ ನಾವು ವಿಜೃಂಭಣೆಯಿಂದ ಈ ದಿನ ಮಾಡಿ ಮುಗಿಸಿದ್ವಿ. ತದನಂತರ ಸಂಜೆ ಕೃಷ್ಣದೇವರ ವಿಗ್ರಹವನ್ನ ಮೆರವಣಿಗೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಸುಮಾರು ಐವತ್ತರವತ್ತು ವರ್ಷಗಳ ಕಾಲದಿಂದ ನಮ್ಮ ಏನು ಗಾಂಧಿನಗರ ಇತಿಹಾಸದಲ್ಲಿ ನಡ್ಕೊ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ಇದನ್ನ ಯಾವುದೇ ರೀತಿಯ ಆ ತೊಡಕುಗಳು ಬರ್ದಾಗೆ ನಮ್ಮ ಏನು ಆಂಜನೇಯ ಸ್ವಾಮಿ, ಗಣೇಶ, ಗಂಗಮ್ಮ ದೇವರು ಎಲ್ಲ ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡ್ಸ್ಕೊ ಬಂದಿದ್ವಿ. ಈಗ ನಾವು ಆಂಜನೇಯ ವಿಗ್ರಹನ ಇಟ್ಟು ಆರನೇ ವರ್ಷದ ವಾರ್ಷಿಕೋತ್ಸವ ಕೂಡ ಈ ದಿನ ಆಗಿದೆ. ವಾರ್ಷಿಕೋತ್ಸವ ಮಾಡಿ ಬೆಳಿಗ್ಗೆ ನಿನ್ನೆಯಿಂದ ರಾಮಕೋಟಿ ಕೂಡ ನಡೆದಿದೆ, ಮಹಾಮಂಗಳಾರತಿ ಮುಗ್ದಿದೆ. ಏನು ನಮ್ಮ ನಂಜನಗೌಡರು, ನಾರಾಯಣ ಮೇಸ್ತ್ರಿ, ನಮ್ಮ ಹಿರಿಯರು, ಏನು ನಮ್ಮ ಯುವಕ ಸಂಘದವರು ಮಂಜುನಾಥ್, ರಮೇಶು, ಶ್ರೀನಿವಾಸು, ನಮ್ಮ ಯಾದಗಿರಿ ಶ್ರೀನಿವಾಸು, ಗಂಗಪ್ಪನವರು ಎಲ್ಲ ಸೇರಿ, ಎಲ್ಲ ಸರು, ಗೋವಿಂದ, ನಮ್ಮ ಸುನೀಲು, ಯಲ್ಲಪ್ಪ ಅವರು ಎಲ್ಲರೂ ಒಟ್ಟಿಗೆ, ನಮ್ಮ ಅಪ್ಪಾಲಿ ಎಲ್ಲ ಸೇರಿ ಯುವಕರು, ಹುಡುಗರು ಎಲ್ಲ ಎಲ್ಲ ಒಗ್ಗಟ್ಟಾಗಿ ಯಾವುದೇ ತೊಡಗಬಾರ್ದಾಗಿ ಈ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ ಎರಡು ಮಾತು ಮಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ರಿಗೂ
ಎಲ್ಲರಿಗೂ ನಮಸ್ಕಾರ. ಈ ಬಂಗಾರಪೇಟೆ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳ್ತಾ, ಇಲ್ಲಿ ಗಾಂಧಿನಗರ ಪ್ರತಿ ವರ್ಷ ಹಂಗೆ ಈ ವರ್ಷನೂ ನಡೀತಾ ಇದೆ ಹಬ್ಬ. ವಂಶ ಪರಂಪರ ನಡೀತಾ ಇದೆ ಬಂಗಾರಪೇಟೆಯಲ್ಲಿ. ಇಡೀ ಬಂಗಾರಪೇಟೆ ಜನತೆ ಇಲ್ಲೆಲ್ಲ ಬಂದು ಹಸುಗಳು ಬಿಡೋದು ಮತ್ತು ದೀಪಗಳು ನೋಡೋದು ಎಲ್ಲ ಮಾಡ್ತಾರೆ. ಗೋವಿನಗರ ಮತ್ತು ಕುಮಾರಪಾಳ್ಯ ಮತ್ತು ಗಾಂಧಿನಗರ ಒಟ್ಟಾಗಿ ಸೇರಿಕೊಂಡು ಇದುವರೆಗೂ ಯಾವುದೇ ಗಲಾಟೆ ಏನು ಇಲ್ಲದೆ ತುಂಬ ಸಂತೋಷದಿಂದ ಎಲ್ಲರೂ ಹಬ್ಬ ಆಚರಿಸ್ತಾರೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.